Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Kempegowda airport ನಲ್ಲಿ ವಿಮಾನ ಸಂಚಾರದಲ್ಲಿ ವ್ಯತ್ಯಯ ಆಗಿದೆ. ವಿಮಾನ ಸಂಚಾರ ವಿಳಂಬದಿಂದ ಪ್ರಯಾಣಿಕರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಡಿಪಾರ್ಚರ್ ಗೇಟ್ ಬಳಿ ಕೂರೋದಕ್ಕೂ ಕೂಡ ಜಾಗವಿಲ್ಲದೆ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಏರ್ಪೋರ್ಟ್ ಟರ್ಮಿನಲ್ 1ರಲ್ಲಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಇಂಡಿಗೋದಲ್ಲಿ ಪೈಲಟ್ ಸಿಬ್ಬಂದಿ ಕೊರತೆಯಿಂದ ಈ ಸಮಸ್ಯೆ ಉಂಟಾಗಿರೋದು. ಇವತ್ತು ಕೂಡ ಇಂಡಿಗೋ ವಿಮಾನ ಸಂಚಾರದಲ್ಲಿ ವ್ಯತ್ಯಯ ಆಗಬಹುದಾದ ಸಾಧ್ಯತೆ ಇದೆ. 200 ಇಂಡಿಗೋ ವಿಮಾನಗಳ ವಿಳಂಬದಿಂದಾಗಿ ಪ್ರಯಾಣಿಕರ ದಂಡು ನಿಲ್ಬೇಕಾದಂಥ ಪರಿಸ್ಥಿತಿ. ಇಂಡಿಗೋದಲ್ಲಿ ಪೈಲಟ್ ಸಿಬ್ಬಂದಿ ಕೊರತೆ ಅಂತೆ, ಏನು ಸಮಸ್ಯೆ ಆಗಿದೆಯೋ ಗೊತ್ತಿಲ್ಲ. 200 ಇಂಡಿಗೋ ವಿಮಾನಗಳ ವಿಳಂಬದಿಂದ ಪ್ರಯಾಣಿಕರ ದಂಡು ನಿಂತಲ್ಲೇ ನಿಲ್ಲಬೇಕಾದಂಥ ಪರಿಸ್ಥಿತಿ. ಒಂದು ಕುತ್ಕೊಳ್ಳೋದಕ್ಕೂ ಸೂಕ್ತ ರೀತಿಯಾದಂಥ ವ್ಯವಸ್ಥೆ ಇಲ್ಲದೆ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
35 flight cancel है, 35 flight
क्या कैंसिल है तो आपको बताया कौन है? कैंसिल तो है, वो तो हमको ही पता है। बुकिंग क्यों किया था आपने?
उसको बोलो सर, उसको बोलो, बोलो, they are not ready to, they are not ready to give
समझ नहीं आ रहा कैसे।
15 मिनट तक खड़ी रहेगी, बोला अरे अरे
वही हो रहा है, इनके बस का कुछ नहीं है बॉस।
ये नया फ्लाइट टाइमिंग आई है 6:25 का।
क्या किसका?
Departure time.
हमें कोई नोटिफिकेशन नहीं आया।
लंका
कोई वेट नहीं कर रही मैडम, कैसे रिटर्न में लिख के दो, रिटर्न में लिख के दो आप। आपके सीनियर ने वहाँ पे बैठ के हो गया काम।
दिल्ली टू मुंबई वाली कब We just need to know that.
आपने अभी पहले 4 बजे कर दिया, 3 बजे कर दिया, 2 बजे कर दिया। आज यहाँ पे कोई प्रॉब्लम हो जाए, कुछ प्रॉब्लम हो जाए तो कौन देगा उसको? आपने
15 मिनट तक खड़ी रहेगी, बोला अरे अरे
वही हो रहा है, इनके बस का कुछ नहीं।
ಪಾಪ ಪ್ರಯಾಣಿಕರು ಕಂಗಾಲಾಗ್ಬಿಟ್ಟಿದ್ದಾರೆ. ಎಷ್ಟೊತ್ತಿಗೆ ಹೋಗಬೇಕು, ಏನು ಮಾಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಹೋಗಲಿ ಎಲ್ಲಾದರೂ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂದರೆ ಅದೂ ಆಗ್ತಾ ಇಲ್ಲ. ಇವತ್ತು ಕೂಡ ಇದೇ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಸಹಜವಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಇಷ್ಟೊತ್ತಿಗೆ ಹೋಗ್ತೀವಿ, ಇಷ್ಟೊತ್ತಿಗೆ ರೀಚ್ ಆಗ್ತೀವಿ, ಹೋಟೆಲ್ಗಳು ಚೆಕ್ ಇನ್ ಆಗಬೇಕಾಗಿರುತ್ತೆ, ಏನೋ ಒಂದು ಪ್ಲ್ಯಾನ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಯಾವುದ್ರ ಬಗ್ಗೆ ಮಾಹಿತಿ ಇಲ್ಲ. ಲೇಟ್ ಆಗ್ತಿದೆ, ಲೇಟ್ ಆಗ್ತಿದೆ, ಲೇಟ್ ಆಗ್ತಿದೆ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಒಳ್ಳೆ ಸಂತೆಯಲ್ಲಿ ನಿಂತ ಪರಿಸ್ಥಿತಿ ಆಗಿದೆ. ಇದನ್ನ ನೋಡ್ತಾ ಇದ್ರೆ ಇದು ಏರ್ಪೋರ್ಟ್ ಏನೋ ಅಥವಾ ಈ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದಕ್ಕೆ ಕಾರಣ ಏನು, ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ, ಅನುಮಾನ ಹುಟ್ಕೊಳ್ತಾ ಇದೆ. ಆ ಕಾರಣಕ್ಕಾಗಿ ಪ್ರಯಾಣಿಕರು ಅಲ್ಲಿನ ಸಿಬ್ಬಂದಿ ಜೊತೆಗೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಸೊ ಇವತ್ತು ಕೂಡ ಬಹುತೇಕವಾಗಿ ಇದೇ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಲಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸಿಬ್ಬಂದಿಯ ಕೊರತೆಯಿಂದ ಈ ಥರದ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ಸಿಬ್ಬಂದಿ ಕೊರತೆ ಇದ್ದಾಗ ಮುಂಚಿತವಾಗಿ ಇವ್ರು ಹೇಳಬೇಕಲ್ವಾ, ಮುಂಚಿತವಾಗಿ ಪ್ಲಾನ್ ಮಾಡಬೇಕಲ್ವಾ? ಇಷ್ಟು ಜನ ಸಿಬ್ಬಂದಿಯನ್ನ ಎಷ್ಟೊತ್ತಂತ ನಿಲ್ಲಿಸ್ತಾರೆ, ಎಲ್ಲಿ ತನಕ ಅಂತ ನಿಲ್ಲಿಸ್ತಾರೆ? ಒಂದು ಪ್ಲಾನ್ ಇಲ್ಲ ಅಂದರೆ ಅವ್ರಿಗೊಂದು ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ, ಒಂದು ರೆಸ್ಟ್ ಮಾಡೋದಕ್ಕೆ ವ್ಯವಸ್ಥೆ ಇಲ್ಲ ಅಂತ ಅಂದರೆ ರೈಲ್ವೆ ಸ್ಟೇಷನಲ್ಲಾದ್ರೂ ನಮಗೆ ಅನೌನ್ಸ್ ಮಾಡ್ತಾ ಇರ್ತಾರೆ, ಹಿಂಗೆ ಲೇಟ್ ಆಯಿತು, ಹಿಂಗಿದೆ, ಇಲ್ಲಿ ಕುತ್ಕೊಂಡಿರಿ ಅಂತ ಅಂದ್ಬಿಟ್ಟು. ರೈಲ್ವೆ ಸ್ಟೇಷನ್ಗಿಂತನೂ ಈ ಏರ್ಪೋರ್ಟ್ನಲ್ಲಿ ಇಂಥದ್ದೊಂದು ಪರಿಸ್ಥಿತಿ ಅಂತ ಅಂದರೆ ಮತ್ತೆ ಇನ್ನೇನು ಮಾಡ್ತಾರೆ ಪ್ರಯಾಣಿಕರು? ಅದಕ್ಕೇನೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಸಿಬ್ಬಂದಿಯ ಕೊರತೆ ಅಂತೆ ಇಂಡಿಗೋದಲ್ಲಿ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಇಂಡಿಗೋದಲ್ಲಿ ಸಾಕಷ್ಟು ಸಮಸ್ಯೆಗಳು ಕೇಳಿ ಬರ್ತಾ ಇದೆ. ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅಂತಾರೆ, ಸಿಬ್ಬಂದಿ ಕೊರತೆ ಅಂತ ಹೇಳ್ತಾರೆ. ಯಾಕೆ ಇಂಡಿಗೋ ಪರಿಸ್ಥಿತಿ ಈ ಥರದಾಗಿದೆಯೋ ಗೊತ್ತಿಲ್ಲ. ಸದ್ಯಕ್ಕಂತೂ ಅಲ್ಲಿ ಪ್ರಯಾಣಿಕರು ಕಷ್ಟಪಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸಾಕಷ್ಟು.